मान्यवर, अभी एक फैशन हो गया है, अभी एक फैशन हो गया है, आम्बेडकर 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 आम्बेडकर। इतना नाम अगर भगवान का लेते तो सात जन्मों तक स्वर्ग मिल जाता। अच्छी बात है ना? ना सुनिए तो।
SION kannada ವೀಕ್ಷಕರೇ ನಮಸ್ಕಾರ, ನಾನು ಶಶಿರೇಖಾ. ಕೋವಿಡ್ ಇಂದ ತುಂಬಾ ಜನ ಹಠಾತ್ ಸಾಯ್ತಾ ಇದ್ದಾರೆ. ಇದಕ್ಕೆ ಸಂಬಂಧಿಸಿದಂತೆ ಸರ್ಕಾರ ಈಗ ಒಂದು ಅಪ್ಡೇಟ್ ಅನ್ನು ಕೊಟ್ಟಿದೆ. ಹಠಾತ್ ಸಾವನ್ನ ಇನ್ ಮುಂದೆ ಅಧಿಸೂಚಿತ ಕಾಯಿಲೆ ಅಂತ ಪರಿಗಣಿಸ್ತೇವೆ ಅಂತ ಹೇಳಿ ಆರೋಗ್ಯ ಸಚಿವ ಗುಂಡೂರಾವ್ ಸುದ್ದಿಗೋಷ್ಠಿಯಲ್ಲಿ ಹೇಳಿದ್ದಾರೆ. ಹೃದಯಾಘಾತದಿಂದ ಮೃತಪಟ್ಟವರ ಮರಣೋತ್ತರ ಪರೀಕ್ಷೆ ಇನ್ ಮುಂದೆ ಕಡ್ಡಾಯ ಆಗುತ್ತೆ. ಪಠ್ಯ ಪುಸ್ತಕದಲ್ಲಿ ಹೃದಯಾಘಾತದ ಕುರಿತು ಪ್ರತ್ಯೇಕ ಪಠ್ಯವನ್ನ ಸಹ ಅಳವಡಿಸೋಕೆ ಶಿಕ್ಷಣ ಇಲಾಖೆಗೆ ಸೂಚನೆ ಕೊಡ್ತೇವೆ. ಎಲ್ಲಾ ತಾಲೂಕು ಆಸ್ಪತ್ರೆಗಳಿಗೆ ಹೃದಯ ಜ್ಯೋತಿ ಈ ಯೋಜನೆಯನ್ನ ವಿಸ್ತರಿಸ್ತೇವೆ. ಕೋವಿಡ್ ಪಾಸಿಟಿವ್ ಬಂದವರಿಗೆ ಕೆಲವರಿಗೆ ಹೃದಯಾಘಾತ ಆಗಿದೆ, ಅದು ಕೋವಿಡ್ ಲಸಿಕೆಯಿಂದ ಅಲ್ಲ, ಕೋವಿಡ್ ಲಸಿಕೆಯಿಂದ ಜನರಿಗೆ ಅನುಕೂಲ ಆಗಿದೆ. ಕೋವಿಡ್ ಬಂದಾಗ ಸೇವಿಸಿದ ಬೇರೆ ಔಷಧಿಗಳ ಪರಿಣಾಮ ಇದಾಗಿದೆ ಅಂತ ಆ ಆರೋಗ್ಯ ಸಚಿವರು ಹೇಳ್ತಾ ಇದ್ದಾರೆ. ಇಲ್ಲಿ ನೋಡಿ, ಇಲ್ಲಿ ಗಮನಿಸ್ಬೇಕು, ಅದು ಕೋವಿಡ್ ಲಸಿಕೆಯಿಂದ ತೊಂದರೆ ಆಗಿಲ್ಲ ಅಂತ ಹೇಳಿ ಇವ್ರು ಹೆಂಗ್ ಅಥೆಂಟಿಕ್ ಆಗಿ ಹೇಳ್ತಿದ್ದಾರೆ. ಇದೇ ಲಸಿಕೆಯ ಬಗ್ಗೆ ಲಂಡನ್ ನಲ್ಲಿ ಕೇಸ್ ಹಾಕಿ ಪ್ರಕರಣ ದಾಖಲಾಗಿ ಅಲ್ಲಿ ಅವರು ಆ ಕೋವ್ಯಾಕ್ಸಿನ್ ಅವರು ದಂಡವನ್ನ ತೆತ್ತಿದ್ದಾರೆ. ಆದ್ರೆ ಇಲ್ಲಿ ಕೋವಿಡ್ ಲಸಿಕೆಯಿಂದ ಏನೂ ಆಗ್ಲಿಲ್ಲ ಅಂತ ಹೇಳಿ ಇವರೇ ಇವರೇ ಬಿಜೆಪಿ ನಾಯಕರ ತರ ಬ್ಯಾಟಿಂಗ್ ಮಾಡ್ತಾ ಇರೋದು. ನಿಜವಾಗ್ಲೂ ಇವರು ಪ್ರತಿಪಕ್ಷವಾಗಿ ಪ್ರಶ್ನೆ ಮಾಡ್ಬೇಕಾಗಿತ್ತು ಅವರನ್ನ. ಆದ್ರೆ ಇದೇ ಏನು ಕೋವ್ಯಾಕ್ಸಿನ್ ಅನ್ನ ಲಂಡನ್ ಅಲ್ಲಿ ಉಪಯೋಗಿಸಿದಾಗ ಅಲ್ಲಿ ತೊಂದ್ರೆ ಆಗಿ ಅಲ್ಲಿನ ಜನ ಅದ್ರ ಬಗ್ಗೆ ಆ ಪ್ರಕರಣವನ್ನ ದಾಖಲಿಸಿ ಅವರಿಗೆ ಪರಿಹಾರವನ್ನು ಸಹ ಕೊಡ್ಲಾಗಿದೆ. ಆದ್ರೆ ಕೋವಿಡ್ ಲಸಿಕೆಯಿಂದ ಏನೂ ಆಗಿಲ್ಲ ಅಂತ ಅಂದ್ರೆ ವಿರೋಧ ಪಕ್ಷದಲ್ಲಿದ್ದಾಗ ಬೊಬ್ಬೆ ಹೊಡೆದ್ರು, ಕೋವಿಡ್ ಲಸಿಕೆ ಸರಿ ಇಲ್ಲ ಅಂತ. ಈಗ ಏನೂ ಆಗಿಲ್ಲ, ಅಡ್ಡ ಪರಿಣಾಮ ಆಗಿಲ್ಲ, ಜ ಜನರಿಗೆ ಅನುಕೂಲ ಆಗಿದೆ ಅಂತ ಹೇಳಿ ಮೊನ್ನೆ ತಾನೇ ಸಿದ್ದರಾಮಯ್ಯ ಅವರು ಅದನ್ನ ಹೇಳಿದ್ರು, ಕೋವಿಡ್ ವ್ಯಾಕ್ಸಿನ್ ಇಂದ ತೊಂದರೆ ಆಗ್ತಿದೆ ಅಂತ. ಈಗ ಇವರು ಜನರಿಗೆ ಅನುಕೂಲ ಆಗಿದೆ ಅಂತ ಅಂದ್ರೆ ಇವರು ಸರ್ಕಾರದಲ್ಲೇ ಸಿಎಂ ಒಂಥರ ಮಾತಾಡ್ತಾರೆ, ಆರೋಗ್ಯ ಸಚಿವರು ಒಂಥರ ಮಾತಾಡ್ತಾ ಇರೋದು ನಿಜವಾಗ್ಲೂ ಖಂಡನೀಯ. ಕೋವಿಡ್ ಬಂದಾಗ ಬೇರೆ ಔಷಧಿ ಪರಿಣಾಮ ಇದರಿಂದ ಯಾರಿಗೆ ಬೇರೆ ಔಷಧಿ ಅವ್ರು ಹೆಂಗ್ ತಗೊಂಡ್ಬಿಡ್ತಾರೆ? ಡಾಕ್ಟರ್ಸ್ ಹೇಳಿರೋ ಪ್ರಿಸ್ಕ್ರೈಬ್ ಏನ್ ಕೊಟ್ಟಿರ್ತಾರಲ್ಲ ಅದನ್ನೇ ಔಷಧಿ ತಗೊಳ್ಳೋದಲ್ವಾ? ಅಂದ್ರೆ ಏನು ಇನ್ನು ಹಾವಾಡಿಗರ ದೇಶ ಅನ್ನೋ ತರ ಇವರು ನಮ್ಮನ್ನ ಟ್ರೀಟ್ ಮಾಡ್ತಾ ಇದ್ದಾರೆ. ಒಂದ್ ಕಾಲದಲ್ಲಿ ಹಾವಾಡಿಗರ ದೇಶ ಆಗಿತ್ತು, ಈಗ ಮತ್ತೆ ಹಾವಾಡಿಗರ ದೇಶದ ತರ ಈ ರಾಜಕಾರಣಿಗಳು ನಮ್ಮನ್ನ ಟ್ರೀಟ್ ಮಾಡ್ತಾ ಇದ್ದಾರೆ. ಮೋದಿ ಮತ್ತು ಆ ಅವತ್ತಿನ ಕಾಲದಲ್ಲಿ ಯಾರು ಇದ್ದಿದ್ರಲ್ಲ ಅವರೆಲ್ಲರೂ ಇದಕ್ಕೆ ಆ ಹೊಣೆಗಾರಿಕೆ ಹೊರಬೇಕಾಗುತ್ತೆ. ಯಾಕಂದ್ರೆ ಈ ಪ ಈ ಈ ಈಗಾಗ್ಲೇ ಬೇರೆ ದೇಶದಲ್ಲಿ ಇದೇ ಕಂಪನಿ ಇದಕ್ಕೆ ಸಂಬಂಧಿಸಿದಂತೆ ಪರಿಣಾಮ ಸರಿಗಿಲ್ಲ ಅನ್ನೋದಕ್ಕೆ ಒಂದು ಪರಿಹಾರ ಕೊಟ್ಟಿದ್ದಾರೆ ಅಂದ್ರೆ ಇಲ್ಲಿರೋರ್ಗೂ ಕೊಡ್ಬೇಕು. ಆದ್ರೆ ಇಲ್ಲಿನ ರಾಜಕಾರಣಿಗಳೇ ಅವ್ರನ್ನ ಅವ್ರನ್ನ ಬಚಾವ್ ಮಾಡ್ತಾ ಇದ್ದಾರೆ. ಬೊಜ್ಜು, ಮಧುಮೇಹ ಮತ್ತಿತರ ಸಮಸ್ಯೆಗಳು ಹೃದಯ ಹೃದಯಾಘಾತಕ್ಕೆ ಕಾರಣ ಆಗಿದೆ ಅಂತ ಹೇಳ್ತಾ ಇದಾರೆ. ಬೊಜ್ಜು ಇವತ್ತೇನೋ ಬಂದಿದ್ದಲ್ಲ, ಬೊಜ್ಜು ಮೊದಲಿಂದಾನು ಇದೆ. ಭಾರತೀಯರ ದೇಹ ತೂಕ ಯಾವಾಗ್ಲೂ ಜಾಸ್ತಿನೇ ಇರುತ್ತೆ. ಮಧುಮೇಹ ಈಗ ಎರಡು ವರ್ಷದಿಂದ ಬಂದಿದ್ದಲ್ಲ. ಅಂದ್ರೆ ಇವರೇ ಡಾಕ್ಟರ್ ದಿನೇಶ್ ಡಾಕ್ಟರ್ ಆಗ್ಬಿಟ್ಟಿದ್ದಾರೆ ಇವರು. ಹಠಾತ್ ಹೃದಯಾಘಾತದ ಕುರಿತು ತನಿಖೆ ನಡೆಸುವಂತೆ ಮುಖ್ಯಮಂತ್ರಿ ಆದೇಶಿಸಿದ್ರು. ಹೀಗಾಗಿ ಡಾಕ್ಟರ್ ರವೀಂದ್ರನಾಥ್ ಅವರ ನೇತೃತ್ವದಲ್ಲಿ ಸಮಿತಿ ರಚಿಸಲಾಗಿತ್ತು. ಈ ಸಮಿತಿ ವರದಿ ಕೊಟ್ಟಿದೆ ಅಂತ ಹೇಳಿ ಹೇಳಿ ವರದಿ ಏನೇನ್ ಅಂಶ ಹೇಳಿದೆ ಅನ್ನೋದನ್ನ ಅವರು ಸರಿಯಾಗಿ ಹೇಳಿಲ್ಲ, ವರದಿ ಕೊಟ್ಟಿದೆ ಅಂತ ಹೇಳಿದ್ದಾರೆ. ಆದ್ರೆ ಈ ಹಿಂದೆ ಬಂದ ವರದಿಯನ್ನ ನಾವು ನಮ್ಮ ಚಾನೆಲ್ ಹೇಳಿದ್ದೇವೆ, ಇಡೀ ವಿಶ್ವನೇ ಪ್ರಸಾರ ಮಾಡಿದೆ. ಕೋವಿಡ್ ಲಸಿಕೆಯಲ್ಲಿ ಪ್ರಾಬ್ಲಮ್ ಇದೆ, ಬ್ಲಡ್ ಕ್ಲಾಟ್ ಆಗುತ್ತೆ ಅಂತ ಹೇಳಿ, ಆಹಾ ಅದು ಸೂಕ್ಷ್ಮವಾಗಿ ರಕ್ತ ಹೆಪ್ಪು ಕಟ್ಟೋದ್ರಿಂದ ಹಠಾತ್ ಹೃದಯಾಘಾತ ಆಗುತ್ತೆ ಅಂತ. ಬರೀ ಎರಡೇ ಎರಡು ಏನು ಮೈಸೂರಲ್ಲಿ ಒಂದ್ ನಲ್ವತ್ ಜನ, ಆ ಹಾಸನದಲ್ಲಿ ಒಂದ್ ಮೈಸೂರಲ್ಲಿ ಮೂವತ್ ಜನ, ಹಾಸನದಲ್ಲಿ ನಲ್ವತ್ ಜನ ಸತ್ತಿದ್ದಾರೆ ಹಠಾತ್ ಆ ಹೃದಯಾಘಾತದಿಂದ. ಅದಕ್ಕೂ ಮುಂಚೆ ಉತ್ತರ ಭಾರತದಲ್ಲಿ ತುಂಬಾ ಜನ ಸತ್ತಿದ್ದಾರೆ. ಗುಜರಾತ್ ಅಲ್ಲಿ ಆ ದಾಂಡಿಯಾ ಡಾನ್ಸ್ ಆಡುವಾಗ್ಲೇ ಎಷ್ಟೋ ಜನ ಸತ್ತಿದ್ದಾರೆ, ಮದುವೆ ಮನೇಲಿ ಇದ್ದಾಗ ಸತ್ತಿದ್ದಾರೆ. ಅದ್ರಲ್ಲಿ ಯುವ ಯುವಕರು ಜಾಸ್ತಿ ಸಾಯ್ತಾ ಇದ್ದಾರೆ. ಯಾಕೆ ಯುವಕರು ಬೇಗ ಸಾಯ್ತಾ ಜಾಸ್ತಿ ಸಾಯ್ತಾ ಇದ್ದಾರೆ? ವಯಸ್ಸಾದವ್ರಿಗಿಂತ ಜಾಸ್ತಿ ಯುವಕರಿದೆ. ಅಂದ್ರೆ ದೀರ್ಘವಾಗಿ ಇದೊಂದು ಆ ಸಂಶೋಧನೆ ಮಾಡ್ಬೇಕು, ಜೊತೆಗೆ ತನಿಖೆ ಆಗ್ಬೇಕು. ಇದನ್ನೆಲ್ಲ ಎಷ್ಟು ಬೇಜವಾಬ್ದಾರಿ ರಾಜಕಾರಣಿಗಳನ್ನ ನಾವು ಆರಿಸಿದೀವಿ ಅಂತ ಹೇಳಿ ಹ್ಮ್ ಇಲ್ಲಿ ನನಗೆ ಅನಿಸ್ತಾ ಇದೆ. ಯಾಕಂದ್ರೆ ಇವರು ಎಲ್ಲದಕ್ಕೂ ತೆರೆ ಎಳೆಯೋದ್ರಲ್ಲ ಯಾರನ್ನ ಬಚಾವ್ ಮಾಡ್ತೀರಾ ನೀವು? ಯಾರನ್ನ ಬಚಾವ್ ಮಾಡ್ತೀರಾ? ಮೋದಿ ಅಂಡ್ ಕಂಪನಿನ ಬಚಾವ್ ಮಾಡ್ತಾ ಇದ್ದೀರಾ ನೀವು? ಏನು ಎಲ್ಲಾ ಸರಿ ಇದೆ, ಎಲ್ಲಾ ಸರಿ ಇದೆ ಅವಾಗ ಹೇಳಿದ್ರೆ ಅವ್ರು ಸರಿ ಸರಿ ಇರ್ಲಿಲ್ಲ ಅಂತ ಹೇಳಿ ಆ ಅವಾಗ ಏನು ಬಿಜೆಪಿ ಸರ್ಕಾರ ಇದ್ದಾಗ ಸರಿ ಇಲ್ಲ ಅಂದ್ರೆ ಇವಾಗ ಎಲ್ಲ ಸರಿ ಇದೆ, ಕೋವಿಡ್ ಔಷಧಿಯಿಂದ ಎಲ್ರಿಗೂ ಅನುಕೂಲ ಆಗಿದೆ ಅಂತ ಹೇಳ್ತೇವೆ. ಸರಿ, ಅನುಕೂಲ ಆಗಿದೆ, ಯಾರು ಗಟ್ಟಿಗಿದಾರೋ ಅವ್ರು ಉಳಿದಿದ್ದಾರೆ. ಸುಮ್ ಸುಮ್ನೆ ಯಾಕೆ ಸಾಯ್ತಾ ಇದ್ದಾರೆ? ನಿರಂತರವಾಗಿ ಕ್ಲಿನಿಕಲ್ ಟೆಸ್ಟ್ಗಳಾಗ್ಬೇಕು, ಜನರನ್ನ ಪರಿಶೀಲನೆ ಮಾಡ್ಬೇಕು ಅಂತ ಫ್ಯಾಮಿಲಿ ಯಾರು ಏನಕ್ಕೆ ಸರ್ಕಾರ ಇಷ್ಟೆಲ್ಲ ನಾಟಕ ಆಡ್ತಾ ಇದೆ ಅಂದ್ರೆ ಇವ್ರು ಕೊಡ್ತಾ ಇರೋ ಗ್ಯಾರಂಟಿಗಳೇ ಜಾಸ್ತಿ ಆಗ್ತಿದೆ. ಈ ಹಠಾತ್ ಸತ್ತವ್ರಿಗೆ ಯಾಕೆ ಪರಿಹಾರ ಕೊಡ್ಬೇಕು? ಅದನ್ನ ಇವ್ರದ್ದು ಮಧುಮೇಹ, ಬೊಜ್ಜು ಸಮಸ್ಯೆ, ಸಣ್ಣಗಿರೋರ್ ಸತ್ತಿಲ್ವಾ? ಹಾಗಾದ್ರೆ ಮಧುಮೇಹ ಇಲ್ದೇ ಇರೋರ್ ಸತ್ತಿಲ್ವಾ? ಬೊಜ್ಜಿಲ್ದೇ ಇರೋರ್ ಸತ್ತಿಲ್ವಾ? ಮೊನ್ನೆ ರೈತ ಇಲ್ಲಿ ಬಂದು ಪ್ರತಿಭಟನೆ ಮಾಡ ಮಾಡಕ್ ಬಂದು ಆ ಸಿದ್ದರಾಮಯ್ಯ ಅವ್ರ ವಿರುದ್ಧ ಪ್ರತಿಭಟನೆ ಮಾಡಕ್ ಬಂದು ಆಗ್ ಸಾಯ್ಲಿಲ್ವಾ? ಸರ್ಕಾರ ಇದು ಜನರನ್ನ ಚೆನ್ನಾಗಿರಕ್ ಬಂದ್ ಇಡಕ್ ಬಂದಿರೋ ಸರ್ಕಾರ ಅಲ್ಲ ಇದು. ಸಿದ್ದರಾಮಯ್ಯ ಸರ್ಕಾರ ಏನಿದ್ರು ಜನರನ್ನ ಜನರನ್ನ ಕಡೆಗಣಿಸಿ ಆ ಮೋದಿ ಅವ್ರಿಗೆ ಸಪೋರ್ಟ್ ಮಾಡುವಂತಹ ಸಿದ್ದರಾಮಣ್ಣನ ಸರ್ಕಾರ, ಮೋದಿಯ ಮೋದಿ ತಮ್ಮನ ಸರ್ಕಾರಕ್ಕೆ, ಮೋದಿ ಅನ್ನೋ ತಮ್ಮನ ಸರ್ಕಾರಕ್ಕೆ ಸಪೋರ್ಟ್ ಮಾಡಕ್ ಬಂದಿದೆ. ಇನ್ನೊಂದು ಖಂಡಿತ ಇದು ಕೋವಿಡ್ ಲಸಿಕೆ ಭಾರತದಲ್ಲಿ ಬಹಳ ಸಮಸ್ಯೆ ತಂದೊಡ್ಡಿದೆ. ಬೇರೆ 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 ಅಂದ್ರೆ ಲಂಡನ್ ಅಲ್ಲಿ ಸಮಸ್ಯೆ ಆಗಿತ್ತು, ಅದಕ್ಕೆ ಈಗಾಗ್ಲೇ ನಾನು ಹೇಳಿದ್ದೀನಿ ಲಂಡನ್ ಸಮಸ್ಯೆಯನ್ನ ಅವರು ಪರಿಹಾರ ಕೊಡೋಕೆ ಆ ಕಂಪನಿಗೆ ಸೂಚಿಸಿದ್ದಾರೆ. ಆದ್ರೆ ಇಲ್ಲಿ ಹೆಣಗಳ ಮೇಲೆ ಹೆಣ ಬೀಳ್ತಿದ್ದು ಸಹ ಇಲ್ಲಿ ರಾಜಕಾರಣಿಗಳೇ ಒಳ್ಳೆ ತಜ್ಞ ವೈದ್ಯರ ತರ ಮಾತನಾಡ್ತಾ ಇದ್ದಾರೆ. ತಜ್ಞ ವೈದ್ಯರು ಇಲ್ಲಿ ಮಾತನಾಡ್ತಾ, ಈಗ ದೇಶದ ಪರಿಸ್ಥಿತಿ ಹೆಂಗಿದ್ರೆ ತಜ್ಞ ವೈದ್ಯರು ಮಾತಾಡಲ್ಲ, ಆ ಎಕನಾಮಿಕ್ ಪಾಲಿಸಿ ಅಂದ್ರೆ ಎಕನಾಮಿಸ್ಟ್ ಗಳು ಮಾತಾಡಲ್ಲ, ಟೀಚರ್ಸ್ ಗಳಿಗೆ ಟೀಚರ್ಸ್ ಯಾಕೆ ಹಿಂದುತ್ವನ ಹೇರ್ತಿದ್ದಾರೆ ಅಂದ್ರೆ ಟೀಚರ್ಸ್ ಗಳು ಮಾತಾಡಲ್ಲ, ಅಂದ್ರೆ ಏನೂ ಮಾತಾಡಲ್ಲ. ದೇಶದಲ್ಲಿ ಎಲ್ಲ ಚೆನ್ನಾಗಿದೆ, ಆದ್ರೂ ಒಂದ್ಸರಿ ಹೇಳ್ತಾರೆ ದೇಶದಲ್ಲಿ ಅಘೋಷಿತ ತುರ್ತು ಪರಿಸ್ಥಿತಿ ಅಂತ. ತುರ್ತು ಪರಿಸ್ಥಿತಿ ಐವತ್ತು ವರ್ಷದಿಂದ ಆಗಿದ್ದನ್ನ ಇಟ್ಕೊಂಡು ಜಪ ಮಾಡ್ತಾ ಇದ್ದಾರೆ ಜರ್ನಲಿಸ್ಟ್ಗಳು ಒಳಗೊಂಡಂತೆ. ಆದ್ರೆ ಇವತ್ತಿನ ತುರ್ತು ಪರಿಸ್ಥಿತಿ ಜನ ಫೈನಲಿ ಇವರು ಸಮಾಜ ಸೇವೆ ಮಾಡಕ್ ಬಂದ ರಾಜಕಾರಣಿಗಳು ಇವತ್ತು ಇವತ್ತು ನಮ್ಮನ್ನ ನಮ್ಮನ್ನ ಇವತ್ತು ಕಾಲಾಳುಗಳ ತರ ನಡ್ಸ್ಕೊಳ್ತಾ ಇದ್ದಾರೆ. ಅದನ್ನ ಇವ್ರನ್ನ ಪ್ರಶ್ನೆ ಮಾಡ್ಬೇಕು. ಯಾಕೆ ಪ್ರಶ್ನೆ ಮಾಡಲ್ಲ? ಯಾರು ಹೋಗಿದ್ರು ಪತ್ರಿಕಾಗೋಷ್ಠಿಗೆ? ಅವ್ರು ಕೇಳ್ಬೇಕಾಗಿತ್ತು, ಯಾ ಈ ಮೊದ್ಲಿಂದನೂ ಆ ಒಂದು ವ್ಯಾಕ್ಸಿನ್ ಮೇಲೆ ಅದು ಕಂಪ್ಲೇಂಟ್ ಇದೆ ಅಲ್ವಾ, ಯಾ ಅದನ್ನ ತನಿಖೆ ಸುದೀರ್ಘ ತನಿಖೆ ಆಗಿದ್ಯಾ? ಯಾಕೆ ಮಜು ಮಜುಮ್ದಾರ್ ಶಾ ಅನ್ನೋ ಮಹಿಳೆ ಮಾತನಾಡಿದ ತಕ್ಷಣ ಇಡೀ ಸರ್ಕಾರನೇ ಗಡಗಡ ನಡ್ಗೋಯ್ತಾ? ಏನು ಕಾರ್ಪೊರೇಟ್ ಆ ಕಾರ್ಪೊರೇಟ್ ಮಾಫಿಯಾಗೆ ಹೆದರ್ಕೊಂಡ್ಬಿಟ್ರ ಇವರೆಲ್ಲ? ಇವ್ರು ನಿಮ್ಮನ್ನ ಗೆಲ್ಸಿರೋದು ಕೇವಲ ಕಾರ್ಪೊರೇಟ್ ಜನಗಳ ಆ ಮಾ ಏನು ಕಾರ್ಪೊರೇಟ್ ಜನಗಳು ಯಾವತ್ತೂ ನಿಮ್ಗೆ ಎಲೆಕ್ಷನ್ ಅಲ್ಲಿ ಬಂದು ಓಟ್ ಹಾಕಿಲ್ಲ. ಎಲೆಕ್ಷನ್ ಅಲ್ಲಿ ಓಟ್ ಹಾಕಿದ್ದು ಸಾಮಾನ್ಯ ಜನ. ಸಾಮಾನ್ಯ ಜನರ ಜೀವನವನ್ನ ಕಾಪಾಡ್ಬೇಕಾಗಿರೋದು ನಿಮ್ಮ ಹೊಣೆಗಾರಿಕೆ. ಇಲ್ಲಿದ್ರೆ ಇದೇ ಇದೇ ನಿಮ್ಮ ಮನೆಯಲ್ಲಿ ಯಾರಿಗಾದ್ರೂ ಆದ್ರೆ, ನೀವು ಕೋವಿಡ್ ಲಸಿಕೆ ತಗೊಂಡಿದ್ರೆ ನಿಮ್ಮ ಮನೇಲಿ ಯಾರಾದ್ರೂ ಏನಾದ್ರೂ ಆಯ್ತು ಅಂದ್ರೆ ನಿಮ್ಗೆ ಅವಾಗ ಯೋಚನೆ ಬರ್ಬೋದು, ರೀಚೆಕ್ ಮಾಡ್ಬೇಕಾಗಿತ್ತು ಅಂತ ಹೇಳಿ. ಇನ್ನು ತುಮಕೂರ್ನಲ್ಲಿ ಆರ್ ತಿಂಗಳಲ್ಲಿ ನಾನೂರ ನಲ್ವತ್ತೆರಡು ಜನರಿಗೆ ಹಠಾತ್ ಹೃದಯಾಘಾತ ಆಗಿದೆ, ಹನ್ನೊಂದು ಸಾವಾಗಿದೆ ಅಂತ ಸಹ ಇಲ್ಲೊಂದು ಸಬ್ ಲೈನ್, ಇಲ್ಲಿ ಒಂದು ಸಬ್ ಹೆಡ್ಡಿಂಗ್ ಅಲ್ಲಿ ಇದೆ. ಅಂದ್ರೆ ಈ ಮಟ್ಟಕ್ಕೆ ರಾಜಕಾರಣಿಗಳು ಸಾಯ್ತಾ ಇಲ್ಲ ಅಂದ್ರೆ, ಸಿನಿಮಾ ನಟರು ಸಾಯ್ತಾ ಇಲ್ಲ ಅಂದ್ರೆ, ಆ ಆಮೇಲೆ ಸೆಲೆಬ್ರಿಟಿಗಳು ಸಾಯ್ಲಾ ಇಲ್ಲ ಸಾಯ್ಲಿಲ್ಲ ಅಂದ್ರೆ ಎಲ್ಲಾ ಸರಿ ಇದೆ. ಅವ್ರುಗಳು ಸತ್ರೆ ಮಾತ್ರ ಇಲ್ಲಿ ಅವಾಗ ಇವರು ಪುನೀತ್ ರಾಜ್ಕುಮಾರ್ ಸತ್ತಾಗ್ಲೂ ಅಷ್ಟೇ ಕೋವಿಡ್ ಲಸಿಕೆ ಮೇಲೆ ಅನುಮಾನ ಬಂತು, ಆ ವಿಚಾರವನ್ನ ಅಲ್ಲೇ ಅಲ್ಲೇ ಮುಚ್ಚಾಕಿದ್ರು. ಈಗ ಮತ್ತೆ ಇದನ್ನ ಆ ಯಾರು ಕಿರಣ್ ಮಜುಮ್ದಾರ್ ಶಾ ಮಾತನಾಡಿದಕ್ಕೆ ಸರ್ಕಾರ ಹಾಗೆ ಇದನ್ನ ಮುಗುಮಾಗಿ ಸುಮ್ನೆ ಆಗ್ತಾ ಇದ್ದಾರೆ. ಯಾಕೆ ಮುಗುಮಾಗ್ತೀರಾ? ಕಿರಣ್ ಮಜುಮ್ದಾರ್ ಶಾನು ಮೂಗಲ್ಲೇ ಉಸಿರಾಡೋದು, ನಾವು ಮೂಗಲ್ಲೇ ಉಸಿರಾಡೋದು. ಪ್ರಾಣ ಅವ್ರಿಗೆ ಹೋದ್ರು ಮೂಗಿ ಮೂಗಲ್ಲಿ ಉಸಿರು ನಿಲ್ಲತ್ತೆ, ನಮ್ಗೂ ಮೂಗಲ್ಲೇ ಉಸಿರು ನಿಲ್ಲತ್ತೆ. ಅಂದ್ರೆ ಅವ್ರ ಪ್ರಾಣಕ್ಕೆ ಅದಂತ ಅದಂತದ ದೊಡ್ಡ ಆದ್ಯತೆ ಅಂತ ನಂಗೆ ಆ ಸರ್ಕಾರ ಹೇಳ್ಬೇಕಾಗುತ್ತಪ್ಪ. ಇನ್ನು ಇದ್ರ ಜೊತೆಗೆ ಆಯುಷ್ಮಾನ್ ಆಯುಷ್ಮಾನ್ ಯೋಜನೆ ಬಗ್ಗೆ ಇಲ್ಲೊಂದು ಸುದ್ದಿ ಇದೆ. ಈ ಮೋದಿ ಹೇಳೋದೆಲ್ಲ ಬುರುಡೆ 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 ಹೇಳ್ತಾ ಇರ್ತಾರೆ ಅವರು. ಆಯುಷ್ಮಾನ್ ವಂದನಾ ಯೋಜನೆ ಅನ್ನೋದು ರಾಜ್ಯದಲ್ಲಿ ಜಾರಿಯಾಗಿದ್ರು ಎಪ್ಪತ್ತು ವರ್ಷ ಮೇಲ್ಪಟ್ಟವರಿಗೆ ಆರೋಗ್ಯ ವಿಮೆಯ ಕಾರ್ಡ್ ಅನ್ನ ಜಾರಿಯಾಗಿಲ್ಲ, ಆದ್ರೂ ಆರೋಗ್ಯ ಕಾರ್ಡ್ ವಿತರಿಸಲಾಗ್ತಿದೆ ಅಂತ ಹೇಳಿ ನಮ್ಮ ರಾಜ್ಯದ ಬಗ್ಗೆ ಒಂದು ಕಂಪ್ಲೇಂಟ್ ಇದೆ. ಏನಂದ್ರೆ ಈಗಾಗ್ಲೇ ಒಂದು ಪಾಯಿಂಟ್ ಎಪ್ಪತ್ತೊಂದು ಲಕ್ಷಕ್ಕೂ ಅಧಿಕ ವೃದ್ಧರು ಈ ಕಾರ್ಡ್ ಪಡೆದಿದ್ದಾರೆ. ಆದ್ರೆ ಆಸ್ಪತ್ರೆಗಳಲ್ಲಿ ಈ ಯೋಜನೆ ಅಡಿ ಚಿಕಿತ್ಸೆ ಸಿಗದ ಪರಿಣಾಮ ಜನ ಗೊಂದಲಕ್ಕೆ ಒಳಗಾಗ್ತಾ ಇದ್ದಾರೆ. ಯಾಕೆ ಚಿಕಿತ್ಸೆ ಸಿಗ್ತಿಲ್ಲ ಅಂದ್ರೆ ನಾನ್ ಮೊದ್ಲೇ ಹೇಳಿದೀನಿ, ಮೋದಿ ಮೋದಿ ಯೋಜನೆ ಇದು. ಮೋದಿ ಯೋಜನೆಯಲ್ಲಿ ಬರೀ ಆ ನಾಮಕ ಹೆಸರಿಗಷ್ಟೇ ಯೋಜನೆಗಳಿರ್ತವೆ. ಆಯುಷ್ಮಾನ್ ಭಾರತ, ಭಾರತದ ಪ್ರಧಾನ ಮಂತ್ರಿ ಜನ ಆರೋಗ್ಯ ಯೋಜನೆಯನ್ನ A B P M J A Y A B P M J A Y ಅಂತ ಹೇಳಿ ಯೋಜನೆಯನ್ನ ಕಳೆದ ವರ್ಷ ಕೇಂದ್ರ ಸರ್ಕಾರ ವಿಸ್ತರಣೆ ಮಾಡಿದೆ. ಎಪ್ಪತ್ತು ವರ್ಷ ಮೇಲ್ಕ ಮೇಲೆ ಪಟ್ಟ ಎಲ್ಲರಿಗೂ ಈ ಯೋಜನೆಯನ್ನ ಆ ಜಾರಿ ಮಾಡೋಕೆ ಹೇಳಿದ್ದಾರೆ. ಯೋಜನೆಯ ಅಡಿ ನೆಗೆ ನಿಗದಿತ ಅನುದಾನವನ್ನ ಇದುವರೆಗೂ ರಾಜ್ಯ ಸರ್ಕಾರಕ್ಕೆ ಕೊಟ್ಟಿಲ್ಲ, ಆದ್ರಿಂದ ಯೋಜನೆಯನ್ನ ಅನುಷ್ಠಾನ ಮಾಡಿಲ್ಲ ಅಂತ ರಾಜ್ಯ ಸರ್ಕಾರ ಹೇಳ್ತಿದೆ. ಆದ್ರೆ ಕಾರ್ಡ್ ವಿತರಿಸ್ತಿರೋದ್ರಿಂದ ವೃದ್ಧರು ಉತ್ಸಾಹದಿಂದ ಕಾರ್ಡ್ ಅನ್ನ ಪಡೀತಿದ್ದಾರೆ. ಐದ್ ಲಕ್ಷದವರೆಗೆ ಆರೋಗ್ಯ ವಿಮೆ ಭರವಸೆ ಒದಗಿಸುವ ಆಯುಷ್ಮಾನ್ ವಯೋವಂದನ ಕಾರ್ಡ್ ಹೊಂದಿದ್ದರು ಚಿಕಿತ್ಸೆ ಕೊಡಕ್ ಸಾಧ್ಯ ಆಗ್ತಾ ಇಲ್ಲ. ಯಾಕಂದ್ರೆ ರಾಜ್ಯ ಸರ್ಕಾರಕ್ಕೆ ಎಲ್ಲಾ ಮೋದಿನೇ ಇಟ್ಕೊಂಡ್ಬಿಟ್ರೆ ರಾಜ್ಯಗಳ ಸ್ವಾಯತ್ತತೆಯನ್ನ ಕಿತ್ಕೊಂಡು ಮೋದಿ ಇಟ್ಕೊಂಡಿದ್ದಾರೆ. ರಾಜ್ಯ ಸರ್ಕಾರಗಳಿಗೆ ಕೊಡ್ಬೇಕಾದಂತ ಜಿ ಎಸ್ ಟಿ ಪಾಲನ್ನು ಕೊಡಲ್ಲ, ಈ ಆ ಏನು ಆರೋಗ್ಯ ಅನುದಾನವನ್ನು ಸಹ ಕೊಡ್ತಾ ಇಲ್ಲ. ಆದ್ರೆ ಗೋ ಏನೋ ಅವ್ರಿಗೊಂದಷ್ಟು ಭಕ್ತರಿದ್ದಾರೆ, ಭಕ್ತ ವೃಂದ ಮಾತ್ರ ಅವ್ರನ್ನ ಅಭಿಯಾನ ನಡೆಸಿ ಕಾರ್ಡ್ ಅನ್ನ ನೋಂದಣಿ ಮಾಡಿಸ್ತಾ ಇದ್ದಾರೆ, ಕಾರ್ಡ್ಗೆ ನೋಂದಣಿ ಮಾಡಿಸ್ತಿದ್ದಾರೆ. ಯಾಕಂದ್ರೆ ಅವರು ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಹೇಳ್ಕೋಬೇಕಾಗುತ್ತೆ, ತುತ್ತೂರಿ ಊದ್ಕೋಬೇಕಾಗುತ್ತೆ, ಈ ಯೋಜನೆ ಮೂಲಕ ಈ ಯೋಜನೆ ಜಾರಿ ಮಾಡಿದೀನಿ, ಆ ಯೋಜನೆ ಜಾರಿ ಮಾಡಿದೀವಿ ಅಂತ ಹೇಳಿ. ಆದ್ರಿಂದ ಆ ಈ ಯೋ ರಾಷ್ಟ್ರೀಯ ಆರೋಗ್ಯ ಪ್ರಾಧಿಕಾರ ಈ ಯೋಜನೆಯ ಅನುಷ್ಠಾನವನ್ನ ಈ ಆರೋಗ್ಯ ಪ್ರಾಧಿಕಾರ ಹೊಣೆ ಹೊತ್ಕೊಂಡಿದೆ ಅಂದ್ರೆ ಆ ಯಾಕೆ ಅನುದಾನವನ್ನು ಸಹ ಬಿಡುಗಡೆ ಮಾಡ್ತಿಲ್ಲ ಅನ್ನೋದನ್ನ ಇಲ್ಲಿ ಮಿಸ್ಟರ್ ವಿಜಯೇಂದ್ರ ಎಲ್ಲದಕ್ಕೂ ನಮ್ಮ ಮಾತು ಎಲ್ಲಿರ್ಲಿ ಎಲ್ಲಿಡ್ಲಿ ಎಲ್ಲಿಡ್ಲಿ ಅಂತ ಬರ್ತಾ ಇರ್ತಿರಲ್ಲ, ಅದ್ರ ಜೊತೆಗೆ ಆ ವಿಜಯೇಂದ್ರ ರಾಷ್ಟ್ರ ನಿಮ್ಮ ಅಣ್ಣ ಸಂಸದ ಆಗಿದ್ದಾರೆ ರಾಘವೇಂದ್ರ, ಎಲ್ಲರೂ ಯಾಕೆ ಮಾತನಾಡ್ತಾ ಇಲ್ಲ? ಆಮೇಲೆ ನಿಮ್ಮ ಬಿಜೆಪಿಯಲ್ಲಿ ಘಟಾನುಘಟಿ ಅತಿ ವಿದ್ವಾಂಸರಿದ್ದೀರಾ, ಯಾರು ತೇಜಸ್ವಿ ಸೂರ್ಯ, ಯಾಕೆ ಮಾತನಾಡ್ತಾ ಇಲ್ಲ? ಕೇಂದ್ರ ಸರ್ಕಾರದ ಯೋಜನೆ ಅಲ್ವಾ, ಯಾಕೆ ಅನುದಾನ ಕೊಡ್ತಾ ಇಲ್ಲ? ನೀವ್ ಕೇಳ್ಬೇಕಲ್ವಾ? ಪಾಪ ಅವ್ರಿನ್ನೂ ಹನಿಮೂನ್ ಇಂದ ಆಚೆ ಬಂದಿಲ್ಲ ಅನ್ಸುತ್ತೆ, ಅದಕ್ಕೆ ಕೇಳಕ್ ಹೋಗಿಲ್ಲ. ಬಡವ್ರ ಕಷ್ಟ ಅವ್ರಿಗೆ ಗೊತ್ತಾಗಲ್ಲ. ಇನ್ನು ಈ ಯೋಜನೆ ಎಪ್ಪತ್ತು ವರ್ಷದ ಮೇಲ್ಪಡೋರ್ಗೆ ಎಲ್ಲರಿಗೂ ಅವಕಾಶ ಅಂತೂ ಇದೆ. ವಿವಿಧ ಸಂಘ ಸಂಸ್ಥೆಗಳು ಕಾರ್ಡ್ ಅನ್ನ ಸಹ ವಿತರಣೆ ಮಾಡಿ ಅಭಿಯಾನ ನಡೆಸ್ತಾ ಇದ್ದಾರೆ, ನೋಂದಣಿ ಮಾಡಿಸ್ತಾ ಇದ್ದಾರೆ. ಆದ್ರೆ ಯೋಜನೆ ಮಾತ್ರ ಜಾರಿ ಆಗಿಲ್ಲ. ಮೋದಿ ಅವ್ರಿಗೆ ದೇಶದಲ್ಲಿ ಯೋಜನೆ ಜಾರಿ ಆಯ್ತು ಜಾರಿ ಆಗ್ಲಿಲ್ವೋ ಒಂದು ಗೊತ್ತಿಲ್ಲ. ಆದ್ರೆ ವಿದೇಶ ಯಾತ್ರೆ ಮಾತ್ರ ಯಾವಾಗ್ಲೂ ಅವರ ಟಿಪ್ ಆ ಅವ್ರ ಕಾಲು ನಿಂತಲ್ಲಿ ನಿಲ್ಲಲ್ಲ, ಕಾಲು ಚಕ್ರ ಕುತ್ಕೊಂಡಿರ್ತಾರೆ ಅಂತ ಅಂತಾರೆ. ಅಂತ ಅಂತ ಒಂದು ಕಾಲಿನಲ್ಲಿ ಚಕ್ರ ಇದೆ ಅವರಿಗೆ, ಅವರು ಓಡಾಡ್ತಾನೆ ಇರ್ತಾರೆ. ಆದ್ರೆ ಅಲ್ಲಿ ಹೋದಾಗ ಆ ಯೋಜನೆ ಆ ನಮ್ ದೇಶದಲ್ಲಿ ಹಂಗಿದೆ ಹಿಂಗಿದೆ ಅಂತೆಲ್ಲ ಆ ಒಂದು ಇಲ್ದೇ ಇರೋದನ್ನೆಲ್ಲ ಪ್ರತಿಷ್ಠೆಯನ್ನ ಹೇಳ್ಕೊಂಡ್ ಬರ್ತಾ ಇರ್ತಾರೆ. ಆದ್ರೆ ನಮ್ಮ ರಾಜ್ಯದಲ್ಲೇ ಇರುವಂತಹ ಇವರು ಅವ್ರು ರಾಜೀನಾಮೆ ಕೊಡ್ಬೇಕು, ಇವ್ರು ರಾಜೀನಾಮೆ ಅಂತ ಕೇಳುವಂತಹ ವಿಜಯೇಂದ್ರ ರಾಜ್ಯಕ್ಕೆ ಈ ಯೋಜನೆಗೆ ಹಣ ಯಾಕೆ ಕೊಡ್ತಾ ಇಲ್ಲ ಅಂತ ಯಾಕೆ ಕೇಳ್ತಿಲ್ಲ? ಎಲ್ಲರೂ ಹೋಗಿ ಒಂದು ನಿಯೋಗವನ್ನ, ರಾಜ್ಯ ಸರ್ಕಾರ ಮತ್ತೆ ನಿಯೋಗವನ್ನ ಕರ್ಕೊಂಡು ಹೋಗಿ ಹಣವನ್ನ ತನ್ನಿ, ಬಡ ಜನರಿಗೆ ಅನುಕೂಲ ಆಗುತ್ತೆ. ಯಾಕೆ ಮಾಡಲ್ಲ ಈ ಕೆಲಸವನ್ನ ಬಿಜೆಪಿ ಅಧಿನಾಯಕರು? ಯಾಕೆ ಮಾಡಲ್ಲ ಇದನ್ನ? ಮತ್ತೆ ಆರೋಗ್ಯ ಸಚಿವರು ಸಹ ತೀಕ್ಷ್ಣವಾಗಿ ಇದನ್ನ ಕೇಳ್ಬೇಕು, ಜನರಿಗೆ ಹೇಳ್ಬೇಕು. ನೀವು ಜನರ ಹತ್ರ ಕೋವಿಡ್ ಲಸಿಕೆಯನ್ನ ನೀವು ಮಾಡಿದ್ದಲ್ಲ, ಸರ್ಕಾರ ಅದನ್ನ ದುಡ್ಡು ಎಲ್ಲರಿಗೂ ಎಲ್ಲರೂ ತಗೊಂಡಿಲ್ವೋ, ಕೆಲವ್ರು ತಗೊಂಡಿಲ್ವೋ ಏನೋ ಅಂತ ಹೇಳ್ತಾರೆ. ಎಲ್ಲರೂ ಕೋವಿಡ್ ಲಸಿಕೆಯನ್ನ ತೆಗೆದುಕೊಂಡಿದ್ದಾರೆ. ಕೋವಿಡ್ ಲಸಿಕೆಯನ್ನ ಹಣ ಕೊಟ್ಟು ತಗೋಬೇಕು ಅಂದಾಗ ಅವ್ರಿಗೆ ಸುಪ್ರೀಂ ಕೋರ್ಟ್ ಛೀಮಾರಿ ಹಾಕದ್ಮೇಲೆ ಅದನ್ನ ಉಚಿತವಾಗಿ ಕೊಟ್ಟಿದ್ದು. ಆದ್ರೂ ಎರಡನೇ ಸರಿ ತಗೊಂಡಾಗ ಎರಡು ಎರಡನೇ ಸರಿ ಅವರು ಹಣವನ್ನ ಕೊಟ್ಟು ಕೋವಿಡ್ ಲಸಿಕೆಯನ್ನ ತಗೊಂಡಿದ್ದಾರೆ. ಇವತ್ತು ತಗೋ ತೆಗೆದುಕೊಂಡವ್ರದೇ ಪಾಪಿಗಳು, ಇವತ್ತು ಅವರೆಲ್ಲ ಸಾಯ್ಬೇಕಾಗಿದೆ. ಸರ್ಕಾರ ಮಾತ್ರ ನಾವು ರಾಜಕಾರಣಿಗಳು ಸಾಯಲ್ಲ, ನಿಮ್ಗೆ ಓವರ್ ಕಾನ್ಫಿಡೆನ್ಸ್ ರೀ, ಸಾವು ಬಂದ್ರು ಸಹ ಏ ನಾಳೆ ಬರ್ತೀನಿ ಹೋಗು ಅಂತ ಹೇಳಿ ಕಳಿಸ್ಬಿಡ್ತೀರಾ. ಪಾಪ ಸಾಮಾನ್ಯ ಜನರ ಜೀವನ ಹಾಗಲ್ಲ. ನಾನ್ ಮೊನ್ನೆ ಒಂದು ಹೋಟೆಲ್ ಅಲ್ಲಿ ನೋಡ್ದೆ, ಒಬ್ರು ಏನು ಆ ಒಬ್ಬ ಮಹಿಳೆ ಇಡ್ಲಿಗೆ ಮೂರ್ ಜನ ಬಂದ್ರು, ಇಡ್ಲಿಗೆ ಎಷ್ಟ್ ರೇಟು, ಅದಕ್ಕೆ ಎಷ್ಟ್ ರೇಟು, ಎಷ್ಟು ಕಡಿಮೆ ಇತ್ತಲ್ಲ ಒಂದ್ ಇಡ್ಲಿಗೆ ಎಷ್ಟ್ ರೇಟು ಅಂತ ಕೇಳಿ ಜನ ಊಟ ಮಾಡುವಂತಹ ಸ್ಥಿತಿ ಬಂದಿದೆ. ಅಂತಹ ಸ್ಥಿತಿಯನ್ನ ಇವತ್ತು ಆ ರಾಜಕಾರಣಿಗಳು ಇವತ್ತು ನಮ್ಗೆ ತಂದಿಟ್ಟಿದ್ದಾರೆ. ಇವತ್ತು ಇಲ್ಲಿ ಸಿದ್ದರಾಮಯ್ಯ ಅವ್ರ ಸರ್ಕಾರ ಇದ್ರು ಸಹ ಅವರು ಆ ಈ ಬೆಲೆ ಏರಿಕೆಯನ್ನ ಕಂಟ್ರೋಲ್ ಮಾಡಕ್ ಸಾಧ್ಯ ಇಲ್ಲ. ಆದ್ರೆ ಮೋದಿ ಮಾಡ್ತಿದ್ದಾರೆ ಅಂತ ಜನರಿಗೆ ಆ ಜನರಿಗೆ ಗಮನಕ್ಕೆ ತರೋಕ್ಕೂ ಅವ್ರಿಗೆ ಇಂಟ್ರೆಸ್ಟ್ ಇಲ್ಲ ಅಂತ ಕಾಣ್ತದೆ. ಯಾಕಂದ್ರೆ ಅವರು ಅವ್ರು ಅಧಿಕಾರ ಹಿಡಿದ್ಮೇಲೆ ಮೋದಿನ ಬೈಯೋದನ್ನೇ ನಿಲ್ಲಿಸ್ಬಿಟ್ರು. ಮೋದಿನ ಬೈಯಕ್ಕ ಇರೋದು ಇರೋದು ಅಂದ್ರೆ ಹೌದು, ಕೆಲ್ಸ ಮಾಡ್ಲಿಲ್ಲ ಅಂದ್ರೆ ಕೇಳ್ಬೇಕಾಗುತ್ತೆ, ಕೇಳ್ದಾಗ ಬೈದ್ರು ಅಂತಾನೆ ಹೇಳೋದು ಇವ್ರು ಬಿಜೆಪಿ ಅವರು. ಇವ್ರು ಕೇಳಲಿಲ್ಲ, ನಾವೇ ಒಬ್ಬೊಬ್ರು ಹೋಗಿ ಕೇಳೋಂಗಿದ್ರೆ ಆ ಜನ ಇದು ಚುನಾವಣೆ ಹಾಕ್ಬೇಕಾಗಿತ್ತು. ಈಗೇನ್ ಚುನಾವಣೆನೂ ಅದು ಈಗ ಏನು ಈಗಿರೋ ಆ ನಮ್ಮ ಎಲೆಕ್ಷನ್ ಕಾರ್ಡೇ ನಕಲಿ ಅಂತ ಹೇಳ್ತಿರೋ, ಹಾಗಾದ್ರೆ ಈ ಹಿಂದೆ ನಡೆದಿರೋ ಚುನಾವಣೆಯಿಂದ ನೀವೇ ಯಾರ್ಯಾರು ಆಯ್ಕೆ ಆಗಿ ಬಂದ್ರೋ ಎಲ್ರು ನಕಲಿನ ಹಾಗಾದ್ರೆ ಇದಕ್ಕೆ ಬಿಜೆಪಿ ಅವರು ಉತ್ತರ ಹೇಳ್ತಾರ? ಬಿಜೆಪಿ ಅವರು ಬರೀ ಬೊಗಳೆ ಹೇಳ್ಕೊಳ್ಳೋದು, ಕೆಲ್ಸ ಒಂದೂ ಇಲ್ಲ, ಬರೀ ಹಣ ಮಾಡೋದು. ಹಣ ಇಷ್ಟ್ ಪರ್ಸೆಂಟ್ ಅಂತಾನು ಪರ್ಸೆಂಟೇಜು ಅವ್ರನ್ನ ನೋಡಿ ಇವ್ರು ಇವ್ರನ್ನ ನೋಡಿ ಅವ್ರು ಜಾಸ್ತಿ ಆಗ್ತಾ ಇದೆ. ಆದ್ರಿಂದ ಆರೋಗ್ಯ ಸಚಿವರು ಇನ್ನಾದ್ರೂ ಹೇಳ್ಕೊಟ್ಟಷ್ಟೇ ಹೇಳೋದ್ ಬಿಟ್ಟು ನೀವು ಮನೇಲಿ ಹೋಮ್ವರ್ಕ್ ಮಾಡ್ಕೊಂಡ್ ಬನ್ನಿ, ಮನೇಲಿ ಹೋಮ್ವರ್ಕ್ ಮಾಡಿ ಆ ಹಳೆ ರಿಪೋರ್ಟ್ಸ್ ಏನ್ ಬಂದಿದಾವೆ ಈ ಕೋವಿಡ್ ಲಸಿಕೆ ಬಗ್ಗೆ, ಆ ಲಸಿಕೆ ಇವತ್ ಇವ್ರು ಹೇಳ್ತಾ ಇರೋದು ಎಷ್ಟು ಕರೆಕ್ಟ್ ಆಗಿದೆ, ತಜ್ಞ ವೈದ್ಯರನ್ನ ಮಾತನಾಡ್ಸ್ಬೇಕಾಗಿತ್ತು. ಈ ಕೆಲಸವನ್ನ ಮಾ ಇದನ್ನೆಲ್ಲ ಮಾಡೋದು ಯಾರು ಸ್ಟಾಲ್ವರ್ಡ್ಸ್ ಅಂತ ನಾಯಕರು ಮಾಡ್ತಾರೆ, ಇಂದಿರಾ ಗಾಂಧಿ ಇರ್ಬೋದು, ನೆಹರು ಇರ್ಬೋದು, ಇವ್ರ ಅಂತ ಪಕ್ಷದಲ್ಲಿದ್ದಾರೆ ಹೊರತು ಆ ದೃಷ್ಟಿಕೋನ ಇವ್ರಿಗಿಲ್ದೇ ಇರೋದ್ರಿಂದ ಇವರು ಬಿಜೆಪಿಯವರ ಮುಂದುವರೆದ ಸರ್ಕಾರವನ್ನ ಇವತ್ತು ರಾಜ್ಯದಲ್ಲಿ ನಡೆಸ್ತಾ ಇದ್ದಾರೆ ಅಂತ ನಾನು ಹೇಳ್ತಾ ಇಲ್ಲ, ರೈತರು ಹೇಳ್ತಾ ಇದ್ದಾರೆ, ಜನ ಹೇಳ್ತಾ ಇದ್ದಾರೆ. ಏನೇನ್ ಬಿಜೆಪಿ ಅವ್ರು ತಂದ್ರಲ್ಲ ಆ ಜನರ ತಲೆ ಮೇಲೆ ಕಲ್ಲೆಳೆಯುವಂತಹ ಯೋಜನೆಗಳನ್ನ, ಅದನ್ನ ಮುಂದುವರ್ಸ್ಕೊಂಡು ಹೋಗ್ತಿರುವಂತಹ ಸಿದ್ದರಾಮಯ್ಯ ಸರ್ಕಾರ ಅಂತ ಹೇಳಿ. ಸಿದ್ದರಾಮಯ್ಯ ಅವರೇ, ನೀವು ಎಷ್ಟು ವರ್ಷ ಕಷ್ಟಪಟ್ಟು ಆ ನಿಮ್ಮ ಕರಿಯರ್ನ ಕಟ್ಕೊಂಡಿದ್ದೀರಾ. ಇವತ್ತು ಕೆಲವೇ ಜನರ ಸ್ನೇಹಕ್ಕಾಗಿ ಈ ನಿಮ್ಮ ವ್ಯಕ್ತಿತ್ವಕ್ಕೆ ಚ್ಯುತಿ ಬರೋ ತರ ಮಾಡ್ತಾರೆ. ಆದ್ರಿಂದ ಎಚ್ಚೆತ್ಕೊಳ್ಳಿ. ಈ ಇಂತ ನೀವೇನ್ ಮೊನ್ನೆ ಮಾತನಾಡಿದ್ರಲ್ಲ ಅದ್ರ ಬಗ್ಗೆ ಸರಿಯಾಗಿ ಪರಿಶೀಲಿಸುವಂತೆ ಈ ದಿನೇಶ್ ಗುಂಡೂರಾವ್ ಅನ್ನುವ ಸಚಿವರಿಗೆ ಒಂದು ಮಾರ್ಗದರ್ಶನ ನೀಡಿ ಅಂತ ಹೇಳ್ತಾ ಈ ಸ್ಟೋರಿಯನ್ನ ಮುಗಿಸ್ತೇನೆ. ಮತ್ತಷ್ಟು ಸ್ಟೋರಿಗಳನ್ನ ಹೇಳ್ತಿರ್ತೀನಿ. ಅಲ್ಲಿವರೆಗೂ ಸಿಯಾನ್ ಕನ್ನಡವನ್ನ ನೋಡಿ ಮುಕ್ತ ಪತ್ರಿಕೋದ್ಯಮವನ್ನ ಬೆಂಬಲಿಸಿ. ವೀಕ್ಷಕರೇ, ಮತ್ತೊಂದ್ಸರಿ ಕೊನೆ ಮಾತನ್ನ ಹೇಳ್ತೀನಿ. ಏನು ಇವರು ಇಷ್ಟೊಂದು ಯಾರೋ ತೀಕ್ಷ್ಣವಾಗಿ ಹೇಳ್ತಾರ ಅಂತ, ಇದೇ ರೀತಿ ಪ್ರಜಾಪ್ರಭುತ್ವ ಅಂದ್ರೆ ಹೀಗೆ ಕೇಳ್ಬೇಕಾಗಿರೋದು. ರಾಜಕಾರಣಿಗಳನ್ನ ನಾವು ತಲೆ ಮೇಲೆ ಕೂಡ್ಸ್ಕೋಬೇಕಾಗಿಲ್ಲ. ಯಾಕಂದ್ರೆ ನಾವು ಅವ್ರನ್ನ ಎಲೆಕ್ಟ್ ಮಾಡಿದ್ರೆ ಸರ್ಕಾರನ ನಿಭಾಯಿಸಕ್ಕೆ, ಅವ್ರ ಮನೆಗ್ ದುಡ್ಡು ತಗೊಂಡ್ ಹೋಗೋಕಲ್ಲ. ಇದೇ ರೀತಿ ಪ್ರಶ್ನೆನ ಅಮೆರಿಕದಲ್ಲಿ ಕೇಳ್ತಾರೆ, ಲಂಡನ್ ಅಲ್ಲಿ ಕೇಳ್ತಾರೆ. ಅದಕ್ಕೆ ಅವ್ರ ಪ್ರಜಾಪ್ರಭುತ್ವ ಎಲ್ಲ ಚೆನ್ನಾಗಿದೆ. ನಮ್ಮ ಪ್ರಭುತ್ವ ಚೆನ್ನಾಗಿಲ್ಲ ಅಂದಾಗ ನಾವೆಲ್ಲರೂ ಪ್ರತಿಯೊಬ್ರು ಮಾತಾಡ್ಬೇಕು. ನಿಮ್ಗೆ ಮಾತಾಡೋಕೆ ಅಂತಾನೆ ಸಂವಿಧಾನವನ್ನ ಡಾಕ್ಟರ್ ಅಂಬೇಡ್ಕರ್ ಅವರು ರಚಿಸಿಕೊಟ್ಟಿದ್ದಾರೆ. ಆದ್ರಿಂದ ನಿಮ್ಗೆ ಶಿಕ್ಷಣ ಇರ್ಲಿ ಇಲ್ದೇ ಇರ್ಲಿ, ಯಾವುದೇ ಪ್ರಧಾನಿ ಇರ್ಬೋದು, ಸಿ ಎಂ ಇರ್ಬೋದು, ಯಾರನ್ನೂ ಆಗ್ಲಿ ಪ್ರಶ್ನೆ ಮಾಡಿ. ನಿಮ್ಗೆ ಪ್ರಶ್ನೆ ಮಾಡಕ್ಕೆ ನೇರ ಅವ್ರ ಎದುರಿಗೆ ಹೋಗ್ಬೇಕಾಗಿಲ್ಲ. ನಿಮ್ಮ ಟ್ವಿಟರ್ ಟ್ವಿಟರ್ ಅಕೌಂಟ್ಸ್ ಇರುತ್ತೆ, ನಿಮ್ ಮಕ್ಳು ಓದಿರ್ತಾರೆ, ನಿಮ್ಮ ಸಾಮಾಜಿಕ ಜಾಲತಾಣದಲ್ಲಿ ನಿಮ್ಮ ಆ ನಿಮ್ಮ ವಿರೋಧವನ್ನ ಅವ್ರ ವಿರುದ್ಧ ದಾಖಲಿಸ್ತಾ ಬನ್ನಿ. ನಮಸ್ಕಾರ ವೀಕ್ಷಕರೇ. ಸಿಯಾನ್ ಚಾನೆಲ್ ನ ನೋಡ್ತಾ ಇರಿ, ಸಬ್ಸ್ಕ್ರೈಬ್ ಆಗಿ, ಲೈಕ್ ಮಾಡಿ, ಶೇರ್ ಮಾಡಿ, ಮುಕ್ತ ಪತ್ರಿಕೋದ್ಯಮವನ್ನ ಬೆಂಬಲಿಸಿ.